Hi friends, welcome back to Suha Yogesh vlogs. ಎಲ್ಲರೂ ಹೇಗಿದ್ದೀರಾ? ನಾನ್ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅನ್ಕೊಂಡಿದೀನಿ. ಅಂದ್ರೆ ಮನೆ ಫೋನ್ ರೆಡಿ ಮಾಡ್ಸಿದ್ವಿ, ಆ ಫೋನ್ ಇಟ್ಕೊಂಡು ಇವ್ರಿಬ್ರು ಕಾಮಿಡಿ ಮಾಡ್ತಾ ಇದ್ರು. ಹಾಗೇನೆ ಒಂದು ವಿಡಿಯೋ ಇರ್ಲಿ ಅಂತ ಕ್ಯಾಪ್ಚರ್ ಮಾಡ್ಕೊಂಡು ಆಡ್ ಮಾಡ್ತಾ ಇದ್ದೀನಿ.
ನೋಡಿ ಫ್ರೆಂಡ್ಸ್, ನಮ್ಮ ಮಾಮ ಐಫೋನ್ ಸೆವೆಂಟೀನ್ ಪ್ರೋ ಮ್ಯಾಕ್ಸ್ ಕೊಡ್ಸೈತೆ.
ಇಲ್ಲ, ಮನೆ ಫೋನು.
ಬನ್ನಿ, ಇದು ಕವರ್ ತೆಗಿಯೋಣ.
ಮನೆ ಫೋನು, ಮನೆ ಫೋನು.
ಹ್ಞೂ, ಅಲ್ಲೇ ಕುತ್ಕೊಂಬಿಡು, ಕರೆಕ್ಟ್ ಆಯ್ತು.
ಮನೆ ಫೋನ್.
ನೋಡಿ ಫ್ರೆಂಡ್ಸ್, ಕವರ್ ತೆಗ್ದೀನಿ, ಐಫೋನ್ ಸೆವೆಂಟೀನ್ ಪ್ರೋ ಮ್ಯಾಕ್ಸ್. ನೋಡಿ
ವಿವೋ ಹಿಂದೆ ಕಾಣಿಸ್ಬಿಡ್ತು.
ನೋಡಿ ಫ್ರೆಂಡ್ಸ್.
I ಮನೆ ಫೋನ್ ಇದು, ಮನೆ ಫೋನು.
O, pant ಹಾಕು.
ಐಫೋನ್ ಎಲ್ಲ ರೆಡಿ ಮಾಡ್ಕೊಂಡಿರೋದು ಇದು.
ಇಲ್ಲ friends, iPhone seventeen pro Max.
ಏ
ಸುಮ್ಮನೆ ನೋಡಿ, ಓಪನ್ ಮಾಡಿ.
ಮುಂದೆ
ನಿನ್ನ ಕೈಯಿಂದ ಓಪನ್ ಮಾಡು. ನೋಡಿ ಫ್ರೆಂಡ್ಸ್, ಓಪನ್ ಮಾಡ್ತಾನೀಗ. ನೋಡಿ,
ಫ್ರೆಂಡ್ಸ್, ಮುತ್ಕಲೈತೆ ಗ್ಲಾಸ್.
ಡಿಸ್ಪ್ಲೇ ಆಗಿದ್ದು ರೆಡಿ ಮಾಡಿಸ್ಕೊಡ್ತಾರೆ ನೋಡಿ.
ಇಲ್ಲ ಫ್ರೆಂಡ್ಸ್, ಮನೆ ಫೋನ್ ಫ್ರೆಂಡ್ಸ್, this is
ಕೆಳಗೆ ಕೆಳಗೆ.
ಸುಮ್ಮನೆ ಬೇಡ. ನೋಡಿ ಫ್ರೆಂಡ್ಸ್, ಸೆವೆಂಟೀನ್ ಪ್ರೋ ಮ್ಯಾಕ್ಸ್.
ಮನೆ ಫೋನು, ಮನೆ ಮನೆ ಫೋನು, ಮನೆ ಮನೆ ಫೋನ್,
ಮನೆ ಫೋನ್ ಎಲ್ಲ ಸುಮ್ಮನೆ. ಸೆವೆಂಟೀನ್ ಪ್ರೋ ಮ್ಯಾಕ್ಸ್ ಸಾಕು ಬಿಡಿ.
ಮನೆ ಫೋನು.
ಇನ್ನ ಇವರಿಬ್ರು ತಮಾಷೆ ನೋಡಿ ಹೀಗಿತ್ತು. ಇನ್ನು ನಾನು ನಿನ್ನೆ ಅಪ್ಲೋಡ್ ಮಾಡಿದ್ನಲ್ಲ ವಿಡಿಯೋ, ಅದ್ರದ್ದೇ ಇದು ಕಂಟಿನ್ಯೂಸ್ ಬ್ಲಾಗ್ ಆಗಿರುತ್ತೆ. ಮುಂಚೆ ನಾನು ಈ ಬ್ಲಾಗ್ ನ ಎಂಡ್ ಮಾಡೋಣ ಅನ್ಕೊಂಡೆ, ವಿಡಿಯೋ ಲೆಂತಿ ಆಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ವಿಡಿಯೋ ಆಗಿ ಇದನ್ನ ಅಪ್ಲೋಡ್ ಮಾಡ್ತಾ ಇದ್ದೀನಿ.
ಫ್ರೆಂಡ್ಸ್, ನಾನು ವಿಡಿಯೋನು ಕೂಡ ಎಂಡ್ ಮಾಡೋಣ ಅಂತ ಅಂದ್ಕೊಂಡೆ. ಇವಾಗ ಸ್ವಲ್ಪ ಡಿಫ್ರೆಂಟಾಗಿ ಒಂದು ರೆಸಿಪಿನ ಮಾಡ್ತಾ ಇದ್ದೆ, ಹಾಗಾಗಿ ನಿಮ್ಮ ಜೊತೆನೂ ಶೇರ್ ಮಾಡೋಣ ಅಂತ ಅಂದ್ಕೊಂಡು ಎಲ್ಲನೂ ರೆಡಿ ಮಾಡಿದ್ದೀನಿ. ವೆಜ್ ಫ್ರೈಡ್ ರೈಸ್ ಥರನೇ ಬರುತ್ತೆ, ಅದೇ ಸೆಜ್ವಾನ್ ಫ್ರೈಡ್ ರೈಸ್ ಅಂತಾರಲ್ಲ ಆ ಥರನೇ ಬರುತ್ತೆ. ಅಂದರೆ ಸ್ವಲ್ಪ ಟೇಸ್ಟು ಚೆನ್ನಾಗಿ ಬರುತ್ತೆ. ಹಾಗಾಗಿ ಒಂದು ವಿಡಿಯೋನು ಕೂಡ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೀನಿ. ಹಾಗಾಗಿ ಮತ್ತೆ ನನ್ನ ಬ್ಲಾಗ್ನ ಕಂಟಿನ್ಯೂ ಮಾಡಿದೆ. ಇನ್ನು ಹೇಗೆ ಮಾಡ್ತೀನಿ ಅಂತ ನಿಮ್ಮ ಜೊತೆನೂ ಕೂಡ ಶೇರ್ ಮಾಡಿ. ಅದಕ್ಕಾಗಿ ಅಂತ ಅಂದ್ಬಿಟ್ಟು ನಾನು ಮುಂಚೆನೇ ರೈಸ್ ಎಲ್ಲನೂ ರೆಡಿ ಮಾಡ್ಕೊಂಡಿದ್ದೀನಿ. ಇನ್ನೆಲ್ಲನೂ ಇವಾಗ ತರಕಾರಿ ಎಲ್ಲ ಏನೇನು ಬೇಕೆಲ್ಲ ಕಟ್ ಮಾಡ್ಕೊಂಡಿದ್ದೀನಿ, ತೋರಿಸ್ತೀನಿ ನಿಮಗೆ. ಇದು ರೈಸು ಫುಲ್ಲು ತಣ್ಣಗಾಗಬೇಕು. ಮಾಮೂಲಿ ರೈಸಲ್ಲೇನೇ ಮಾಡ್ಕೊಂಡಿರೋದು. ನೀವು ಜೀರಾ ರೈಸಲ್ಲಿ ಏನಾದರೂ ಮಾಡ್ಕೊಳ್ತೀನಿ ಅಥವಾ ಬಾಸ್ಮತಿ ರೈಸಲ್ಲಿ ಏನಾದರೂ ಮಾಡ್ಕೊಳ್ತೀನಿ ಅಂದ್ರೆ ಮಾಡ್ಕೊಳ್ಳಿ, ಇನ್ನು ಎಕ್ಸ್ಟ್ರಾ ಟೇಸ್ಟ್ ಬರುತ್ತೆ. ಇದಕ್ಕೆ ನಾವು ಸನ್ಫ್ಲವರ್ ಎಲ್ಲ ಆಯಿಲ್ ಎಲ್ಲ ಹಾಕ್ಬಾರ್ದು. ಮಾಮೂಲಿಯಾಗಿ ಕಡಲೆಕಾಯಿ ಎಣ್ಣೆ ಬರುತ್ತೆ ಅಥವಾ ಮಸ್ಟರ್ಡ್ ಆಯಿಲು ಅದು ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಆಲಿವ್ ಆಯಿಲ್ ಏನಾದರೂ ಇತ್ತು ಅಂತಂದರೆ ನೀವು ಅದನ್ನು ಕೂಡ ಹಾಕೊಳ್ಳಿ, ತುಂಬ ರುಚಿಯಾಗಿ ಬರುತ್ತೆ. ನಮ್ಮ ಮನೇಲಿ ಕಡಲೆಕಾಯಿ ಎಣ್ಣೆ ಇದೆ, ಕಡಲೆಕಾಯಿ ಎಣ್ಣೆನ ಬಳಸ್ಕೊಂಡು ನಾನು ಮಾಡ್ತಾ ಇದ್ದೀನಿ. ಎಕ್ಸ್ಟ್ರಾ ಫ್ಲೇವರ್ ಬರುತ್ತೆ, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಆ್ಯಂಡ್ ಇದು ಬಂದು ವೆಜ್ ರೈಸ್ ಪೌಡರ್. ಇದು ನೋಡಿ, ಇದೆ ಈ ಥರ ಇದೆ ಪೌಡರ್ ಇದು. ಇದನ್ನ ನಾನು ಒಂದು ಬೌಲಸ್ ತಗೊಂಡಿದ್ದೀನಿ. ಇದಕ್ಕೆ ನೀವು ಮನೇಲಿ ಯಾವ ತರಕಾರಿ ಇರುತ್ತೆ ಎಲ್ಲಾನು ಹಾಕೊಂಡು ಮಾಡ್ಕೊಬೋದು, ತುಂಬ ಚೆನ್ನಾಗಿ ಬರುತ್ತೆ. ಈಗ ರೈಸ್ ಕೂಡ ಆಗಿದೆ. ಫುಲ್ ಇದು ತಣ್ಣಗಾಗ್ಲಿಕ್ಕೇನೆ ಬಿಡಬೇಕು.
ನಾನು ಈ ರೈಸ್ ಮಾಡ್ಲಿಕ್ಕೆ ಒಂದ್ ಕಪ್ ಆಗೋಷ್ಟು ಜೀರಾ ರೈಸ್, ಒಂದ್ ಕಪ್ ಆಗೋಷ್ಟು ಸೋನಾ ಮಸೂರಿ ರೈಸ್ ನ ತಗೊಂಡಿದ್ದೀನಿ. ಎರಡನ್ನು ಮಿಕ್ಸ್ ಮಾಡಿ ಮಾಡಿದ್ರೆ ಇನ್ನೂ ಟೇಸ್ಟ್ ಚೆನ್ನಾಗಿ ಬರುತ್ತೆ, ಹಾಗಾಗಿ ಇದನ್ನ ತಗೊಂಡಿದ್ದೀನಿ. ಇವಾಗ ಅದು ತಣ್ಣಗಾಗ್ಲಿಕ್ಕೆ ಎತ್ತಿಡೋಣ. ಇವಾಗ ನಾನು ಒಂದ್ ಗ್ಯಾಸ್ ಮೇಲೆ ಒಂದ್ ಕಡಾಯಿ ಇಟ್ಕೊಂಡು ಅದಕ್ಕೆ ಕಡಲೆಕಾಯಿ ಎಣ್ಣೆನ ಹಾಕ್ತಾ ಇದ್ದೀನಿ. ಕಡಲೆಕಾಯಿ ಎಣ್ಣೆ ಹಾಕೋದ್ರಿಂದ ಎಕ್ಸ್ಟ್ರಾ ಫ್ಲೇವರ್ ಬರುತ್ತೆ. ಆ, ಇದು ಚೆನ್ನಾಗಿ ಬಿಸಿ ಆಗ್ಬೇಕು, ಇಲ್ಲ ಅಂತಂದ್ರೆ ಇದು ಸ್ಮೆಲ್ ಬಂದ್ಬಿಡುತ್ತೆ. ಚೆನ್ನಾಗಿ ಬಿಸಿ ಆದ್ಮೇಲೆನೆ ನಾವು ಕುಕ್ ಮಾಡ್ಕೊಬೇಕು. ಈಗ ಚೆನ್ನಾಗಿ ಎಣ್ಣೆ ಕಾದಿದೆ. ಎಣ್ಣೆ ಕಾದ್ಮೇಲೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿರೋ ಪನ್ನೀರು, ಇದಕ್ಕೆ ಮಾಮೂಲಿಯಾಗಿ ಅರಿಶಿನ, ಅಚ್ಕಾರದ ಪುಡಿ, ಉಪ್ಪು ಇಷ್ಟನ್ನ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಕೆಲವ್ರು ಹೇಳ್ತಾರೆ ಸ್ಟೀಲ್ ಪಾತ್ರೆಯಲ್ಲಿ ಮಾಡಿದ್ರೆ ತಳ ಹಿಡಿಯುತ್ತೆ ಅಂತ. ನೀವು ನೋಡ್ತಾ ಇರ್ಬೋದು, ಒಂದು ಚೂರು ಕೂಡ ಏನು ತಳ ಹಿಡ್ದಿಲ್ಲ, ಅಷ್ಟು ಚೆನ್ನಾಗಿ ಕುಕ್ ಆಗುತ್ತೆ. ಅಂದ್ರೆ ನಾವು ಕಡಿಮೆ ಉರಿಯಲ್ಲಿ ಇಟ್ಕೊಂಡ್ ಮಾಡ್ಬೇಕು, ಇಲ್ಲಾಂದ್ರೆ ಅದು ತಳ ಹಿಡಿದ್ ಬಿಡುತ್ತೆ. ಹಾಗಾಗಿ ಈಗ ಅದೇ ಎಣ್ಣೆಗೆ ಒಂದ್ ಕಪ್ ಆಗೋಷ್ಟು ಸ್ಲೈಸ್ ಆಗಿ ಕಟ್ ಮಾಡಿರೋ ಈರುಳ್ಳಿನ ಸೇರಿಸಿದೀನಿ. ಇದಕ್ಕೇನೆ ಒಂದ್ ಏಳರಿಂದ ಎಂಟು ಇಳುಕ್ಲು ಬೆಳ್ಳುಳ್ಳಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಸೇರಿಸಿದೀನಿ. ಇದಕ್ಕೇನೆ ಒಂದು ನಾಲ್ಕರಿಂದ ಐದು ಹಸಿಮೆಣಸಿನ್ಕಾಯಿನ ಸೇರಿಸ್ಕೊಂಡಿದೀನಿ. ಖಾರಕ್ಕೆ ನೋಡ್ಕೊಂಡು ಹಾಕೊಳ್ಳಿ ನೀವು. ಇದನ್ನೆಲ್ಲ ಹಾಕ್ಬಿಟ್ಟು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಂಡು ಇವಾಗ ಒಂದ್ ಕಪ್ ಆಗೋಷ್ಟು ಕೊತ್ತಂಬರಿ ಸೊಪ್ಪನ್ನ ಹಾಕೊಳ್ತಾ ಇದ್ದೀನಿ. ಇದು ಆಪ್ಷನಲ್ಲು, ಬೇಕಿದ್ರೆ ಹಾಕಿ, ಇಲ್ಲ ಅಂತಂದ್ರೆ ಪರವಾಗಿಲ್ಲ. ಇನ್ ಇವಾಗ ನಾನು ಒಂದ್ ಕಪ್ ಆಗೋಷ್ಟು ತರಕಾರಿನ ತಗೊಂಡಿದ್ದೀನಿ. ಯಾವ್ದಾದ್ರು ಹಾಕ್ಬೋದು ತರಕಾರಿ. ನಮ್ಮನೇಲಿ ಬೀನ್ಸ್ ಇತ್ತು, ಹಾಗಾಗಿ ನಾನು ಮೊದ್ಲು ಬೀನ್ಸ್ನೇ ಸೇರಿಸ್ತಾ ಇದ್ದೀನಿ. ಈ ಬೀನ್ಸ್ ಕುಕ್ ಆಗ್ಲಿಕ್ಕೆ ಸ್ವಲ್ಪ ಟೈಮ್ ತಗೊಳುತ್ತೆ, ಹಾಗಾಗಿ ಮೊದ್ಲಿಗೆನೆ ಸೇರಿಸ್ಕೊಂಡಿದ್ದೀನಿ. ಇನ್ನು ಅದೇ ಕಪ್ಪಲ್ಲಿ ಒಂದ್ ಕಪ್ ಆಗೋಷ್ಟು ಹಸಿ ಬಟಾಣಿನ ಸೇರಿಸ್ಕೊಂಡಿದ್ದೀನಿ. ಈ ಹಸಿ ಬಟಾಣಿನ ಸೇರಿಸ್ಕೊಂಡಿದ್ದಾದ್ಮೇಲೆ ಸ್ವಲ್ಪ ಅದು ಹಸಿ ಸ್ಮೆಲ್ ಹೋಗ್ ಹೋಗ್ಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೊಂಡು ಒಂದ್ ಕಪ್ ಆಗೋಷ್ಟು ಗೋಬಿನ ತಗೊಂಡಿದ್ದೀನಿ. ಅಂದ್ರೆ ಕಾಲಿಫ್ಲವರ್ ಬರುತ್ತಲ್ಲ ಅದನ್ನ, ಇದನ್ನ ಹಾಕೋದ್ರಿಂದ ಎಕ್ಸ್ಟ್ರಾ ಫ್ಲೇವರ್ ಬರುತ್ತೆ. ಒಬ್ರೊಬ್ರು ಇದನ್ನ ಹಾಕಲ್ಲ, ಹಾಕಿ ಮಾಡಿ ನೋಡಿ, ತುಂಬಾ ಚೆನ್ನಾಗಾಗುತ್ತೆ. ಇದಕ್ಕೇನೆ ಕ್ಯಾಪ್ಸಿಕಮ್ ಸ್ವಲ್ಪ ಉಪ್ಪನ್ನ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಈ ತರಕಾರಿ ಎಲ್ಲ ಫ್ರೈ ಮಾಡ್ಲಿಕ್ಕೆ ಒಂದ್ ಐದು ನಿಮಿಷ ಟೈಮ್ ಹಿಡಿಯುತ್ತೆ. ಇನ್ ಇವಾಗ ಇಷ್ಟಾದ್ರೆ ಸಾಕಾಗುತ್ತೆ. ಇನ್ನ ಫೈನಲ್ ಆಗಿ ಒಂದು ಕಪ್ ಆಗೋಷ್ಟು ನಾನು ಟೊಮೆಟೊನ ಸೇರಿಸ್ತಾ ಇದ್ದೀನಿ. ಈ ಟೊಮೆಟೊನ ಚೆನ್ನಾಗಿ ನಾವು ಕುಕ್ ಮಾಡ್ಕೊಬೇಕು, ಲೋ ಫ್ಲೇಮ್ ಅಲ್ಲಿ ಇಟ್ಕೊಂಡು. ನಾವು ತರಕಾರಿ ಎಲ್ಲ ಹಾಕಿರೋದ್ರಿಂದ ಬೇಗ ಬೇಯಲ್ಲ ಟೊಮೆಟೊ ಮೊದ್ಲಿಗೆ, ಹಾಗಾಗಿ ನೋಡ್ಕೊಂಡು ಚೆನ್ನಾಗಿ ಲೋ ಫ್ಲೇಮ್ ಅಲ್ಲಿ ಇಟ್ಕೊಂಡು ಲಿಡ್ ಕ್ಲೋಸ್ ಮಾಡ್ಕೊಂಡು ಕುಕ್ ಮಾಡ್ಕೊಬೇಕಾಗತ್ತೆ. ಈಗ ನೋಡಿ, ಒಂದು ಏಯ್ಟಿ ಪರ್ಸೆಂಟ್ ಇದು ಕುಕ್ ಕುಕ್ ಆಗ್ತಾ ಬರ್ತು. ಇಷ್ಟ ಆಗೋವರೆಗೂನು ನಾವು ಫ್ರೈ ಮಾಡ್ಕೊಂಡು, ಮುಂಚೆನೆ ನಾವು ಫ್ರೈ ಮಾಡಿ ಎತ್ತಿಟ್ಕೊಂಡಿರ್ತೀವಲ್ಲ ಪನ್ನೀರು, ಇದನ್ನ ಸೇರಿಸ್ಕೊಂಡು ಒಂದ್ ಎರಡು ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕಾಗತ್ತೆ. ಇದಾದ್ಮೇಲೆ ಒಂದು ಸ್ಪೂನ್ ಆಗುವಷ್ಟು ಸೋಯಾ ಸಾಸ್ನ ತಗೊಂಡಿದ್ದೀನಿ. ಇದು ಕೂಡ ಆಪ್ಷನಲ್, ಬೇಕಿದ್ರೆ ತಗೊಳ್ಳಿ, ಇಲ್ಲ ಅಂದ್ರೆ ಸ್ಕಿಪ್ ಮಾಡಿ. ಇದಕ್ಕೇನೆ ಎರಡು ಸ್ಪೂನ್ ಆಗುವಷ್ಟು ಗ್ರೀನ್ ಸಾಸ್ ಬರುತ್ತಲ್ಲ, ಅದನ್ನ ತಗೊಂಡಿದ್ದೀನಿ, ಗ್ರೀನ್ ಚಿಲ್ಲಿ ಸಾಸು. ಇದನ್ನು ಬೇಕು ಅಂತಂದ್ರೆ ನೀವು ಸ್ಕಿಪ್ ಮಾಡ್ಕೊಬೋದು, ಇಲ್ಲಾಂದ್ರೆ ಆಡ್ ಮಾಡಿ, ಚೆನ್ನಾಗಿರುತ್ತೆ ಫ್ಲೇವರು. ಇನ್ನ ಇದನ್ನೆಲ್ಲ ಹಾಕ್ಬಿಟ್ಟು ಒಂದೇ ಒಂದ್ ಸೆಕೆಂಡ್ ಬಾಡಿಸ್ಕೊಂಡ್ರೆ ಸಾಕಾಗುತ್ತೆ. ಇನ್ನು ಇಷ್ಟೆಲ್ಲ ಆದ್ಮೇಲೆ ಅಷ್ಟೊತ್ತಿಗೆ ರೈಸ್ ಕೂಡ ಚೆನ್ನಾಗಿ ಆರಿತ್ತು. ಇವಾಗ ರೈಸ್ನ ಎಲ್ಲಾನು ಹಾಕ್ಬಿಟ್ಟು ಸ್ವಿಜ್ಜನ್ದು ಪೌಡರ್ ಬರುತ್ತೆ ಗೊತ್ತಾ, ಅದನ್ನ ನಾನು ಒಂದು ಬೌಲಷ್ಟು ಸೇರಿಸ್ತಾ ಇದ್ದೀನಿ. ಅಂದ್ರೆ ಒಂದು ಇಪ್ಪತ್ತು ರೂಪಾಯಿ ಪ್ಯಾಕೆಟ್ ಅದು ಅನ್ಕೊಳ್ಳಿ, ಅಷ್ಟು ಸೇರಿಸ್ತಾ ಇದ್ದೀನಿ. ಇಷ್ಟೆಲ್ಲ ಸೇರಿಸಿದಾದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಆ ಅನ್ನ, ಆ ಮಸಾಲೆ, ತರಕಾರಿ ಎಲ್ಲಾನು ಚೆನ್ನಾಗಿ ಹೊಂದ್ಕೊಬೇಕು. ಗ್ಯಾಸ್ನ ಲೋ ಫ್ಲೇಮ್ ಅಲ್ಲಿ ಇಟ್ಕೊಳ್ಳಿ. ಅದೆಲ್ಲ ಚೆನ್ನಾಗಿ ಹೊಂದ್ಕೊಂಡು ಆ ಮಸಾಲೆ ಎಲ್ಲ ಇಟ್ಕೊಳ್ಬೇಕು. ಅಲ್ಲಿವರೆಗೂ ಕುಕ್ ಮಾಡ್ಕೊಂಡಿದ್ದು ಆದ್ಮೇಲೆ ನಾನು ಫೈನಲ್ ಆಗಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕೊಳ್ತಾ ಇದ್ದೀನಿ. ತುಂಬಾ ಚೆನ್ನಾಗ್ ಬಂದಿತ್ತು ಮಾತ್ರ. ನಮ್ಮ ಯಜಮಾನ್ರಂತೂ ತುಂಬಾ ಇಷ್ಟಪಟ್ಟು ತಿಂದ್ರು, ನಮ್ಮ ಹುಡುಗರ್ಗೂ ಅಷ್ಟೇನೆ, ಅವ್ರಿಗೂ ತುಂಬಾ ಇಷ್ಟ ಆಯ್ತು. ಇದ್ ಮಾಮೂಲಿಯಾಗಿ ಒನ್ ಪಾಟ್ ರೆಸಿಪಿ ಅಂತಾನೆ ಹೇಳ್ಬೋದು. ಇನ್ನ ಫೈನಲ್ ಆಗಿ ನೋಡಿ ಈ ತರ ಕಾಣಿಸ್ತಿದೆ, ಎಷ್ಟು ಕಲರ್ಫುಲ್ ಆಗಿತ್ತು ಅಂತ ಹೇಳಿ.
ಇನ್ನು ವೆಜ್ ಫ್ರೈಡ್ ರೈಸ್ನು ಕೂಡ ಇವಾಗ ಮಾಡಿದ್ದಾಯ್ತು, ಸ್ವಲ್ಪ ಡಿಫ್ರೆಂಟ್ ಆಗಿ ಮಾಡಿರೋ ಅಂಥದ್ದು. ಇನ್ನು ಇವತ್ತಿನ ಬ್ಲಾಗ್ನ ನಾನು ಇಲ್ಲಿಗೇನೆ ಎಂಡ್ ಮಾಡ್ತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆಯೇ ನಮ್ಮ ಚಾನಲ್ನ ಯಾರಾದರೂ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ. Thank you.